ಸ್ಕೀಮ್ ವರ್ಕೌಟ್ ಮಾಡ್ತಾ ಇದ್ದೀವಿ. ಇದು ಭಾಳ ಬೆಂಗಳೂರಲ್ಲಿ ಕಂಠೀರವ ಸ್ಟೇಡಿಯಂ ಬಿಟ್ಟರೆ ಇಂಥ ಒಂದು ಒಳ್ಳೆಯ ಸ್ಟೇಡಿಯಮ್ಮು ನಮ್ಮಲ್ಲೇ ಇರೋದು. ಇದನ್ನು ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಮೇಂಟೆನೆನ್ಸಿಗೆ ಸಪ್ರೇಟಾಗಿ ಬಡ್ಜೆಟ್ರಿ ಅಲೊಕೇಶನ್ ಇರಲಿಲ್ಲ. ಈಗ ಒಂದಿಷ್ಟು ರೆಂಟಲ್ಸ್ ಬರೋದ್ರಿಂದ ಅದನ್ನು ಮೇಂಟೆನೆನ್ಸಿಗೆ ಖರ್ಚು ಮಾಡ್ಕೊಳ್ಳೋದಕ್ಕೆ ಸರ್ಕಾರದ ಅನುಮತಿಯನ್ನು ತೊಗೊಂಡು ಮಾಡ್ಕೊಳ್ತೀವಿ.
ಸರ್, ಇರೋದನ್ನೇ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ.
ಅಲ್ಲೇ ಅದೇ ಮೇಂಟೆನೆನ್ಸ್ಗೆ ಮೇಂಟೆನೆನ್ಸ್ಗೇನೆ ನಮ್ಮ ಹತ್ರ ಹಣ ಇರಲಿಲ್ಲ. ಇನಾಗ್ರೇಷನ್ ಮಾಡ್ದೋ ಅದಕ್ಕೆ ಡಿಪಾರ್ಟ್ಮೆಂಟಿಂದ ಮೇಂಟೆನೆನ್ಸಿಗೆ ಕೊಡ್ತಾ ಇದ್ದಿಲ್ಲ ಅನ್ನೋದು ಒಂದು ಕೂಗು ಬರ್ತಾಯಿತ್ತು. ಅದಕ್ಕೆ ನಾವೇನು ಮಾಡಿದೋ, ಎಲ್ಲಿ ಎಕ್ಸ್ಟ್ರಾ ಔಟ್ಸೈಡ್ ಇದಕ್ಕೆ ಇತ್ತು ಅದನ್ನು ಕಮರ್ಷಿಯಲ್ಲು ಸ್ವಲ್ಪ ಮಾಡೋದಕ್ಕೆ ಪ್ರೊವಿಷನ್ ಮಾಡಿದ್ದು, ಅದನ್ನು ರೆಂಟಲ್ಸಿಗೆ ಕೊಟ್ಟು ಅದರಿಂದ ಬರೋ ರೆಂಟಲ್ಸ್ನಲ್ಲಿ ಮೇಂಟೆನ್ಸ್ ಮೇಂಟೆನೆನ್ಸ್ ಮಾಡೋದು ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಚೆನ್ನಾಗಿ ಸ್ಕೀಮ್ ವರ್ಕೌಟ್ ಮಾಡ್ತಾ ಇದ್ದೀವಿ. ಇದು ಭಾಳ ಬೆಂಗಳೂರಲ್ಲಿ ಕಂಠೀರವ ಸ್ಟೇಡಿಯಂ ಬಿಟ್ಟರೆ ಇಂಥ ಒಂದು ಒಳ್ಳೆಯ ಸ್ಟೇಡಿಯಮ್ಮು ನಮ್ಮಲ್ಲೇ ಇರೋದು. ಇದನ್ನು ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಮೇಂಟೆನೆನ್ಸಿಗೆ ಸಪ್ರೇಟಾಗಿ ಬಡ್ಜೆಟ್ರಿ ಅಲೊಕೇಶನ್ ಇರಲಿಲ್ಲ. ಈಗ ಒಂದಿಷ್ಟು ರೆಂಟಲ್ಸ್ ಬರೋದ್ರಿಂದ ಅದನ್ನು ಮೇಂಟೆನೆನ್ಸಿಗೆ ಖರ್ಚು ಮಾಡ್ಕೊಳ್ಳೋದಕ್ಕೆ ಸರ್ಕಾರದ ಅನುಮತಿಯನ್ನು ತೊಗೊಂಡು ಮಾಡ್ಕೊಳ್ತೀವಿ.
ಸರ್, ಇರೋದನ್ನೇ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ.
ಅಲ್ಲೇ ಅದೇ ಮೇಂಟೆನೆನ್ಸ್ಗೆ ಮೇಂಟೆನೆನ್ಸ್ಗೇನೆ ನಮ್ಮ ಹತ್ರ ಹಣ ಇರಲಿಲ್ಲ. ಇನಾಗ್ರೇಷನ್ ಮಾಡ್ದೋ ಅದಕ್ಕೆ ಡಿಪಾರ್ಟ್ಮೆಂಟಿಂದ ಮೇಂಟೆನೆನ್ಸಿಗೆ ಕೊಡ್ತಾ ಇದ್ದಿಲ್ಲ ಅನ್ನೋದು ಒಂದು ಕೂಗು ಬರ್ತಾಯಿತ್ತು. ಅದಕ್ಕೆ ನಾವೇನು ಮಾಡಿದೋ, ಎಲ್ಲಿ ಎಕ್ಸ್ಟ್ರಾ ಔಟ್ಸೈಡ್ ಇದಕ್ಕೆ ಇತ್ತು ಅದನ್ನು ಕಮರ್ಷಿಯಲ್ಲು ಸ್ವಲ್ಪ ಮಾಡೋದಕ್ಕೆ ಪ್ರೊವಿಷನ್ ಮಾಡಿದ್ದು, ಅದನ್ನು ರೆಂಟಲ್ಸಿಗೆ ಕೊಟ್ಟು ಅದರಿಂದ ಬರೋ ರೆಂಟಲ್ಸ್ನಲ್ಲಿ ಮೇಂಟೆನ್ಸ್ ಮೇಂಟೆನೆನ್ಸ್ ಮಾಡೋದು ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಚೆನ್ನಾಗಿ.